ಕೇಶವನ ಬದುಕು ಬದಲಿಸಿದ rakthabeeja.
ಗಾಢ ಗರುವದಿ ಕುಳಿತ ಶಿವೆಯನು.
ಅಸುರಿತನದ ಜೀವನಕ್ಕೆ ಇತಿಶ್ರೀ ಕೊಟ್ಟ ಅಸುರನ ಮಾತುಗಾರಿಕೆ.
ನಂಬಿಕೆ ಪ್ರಭು. ಸಂಪಾದನೆ ಮಾಡಲಿಕ್ಕೆ ಕೆಲವು ಸಾವಿರ ವರ್ಷ ಬೇಕು, ಕಳೆದುಕೊಳ್ಳಿಕ್ಕೆ ಒಂದು ಕ್ಷಣ ಸಾಕು.
ಹಾದಿ ತಪ್ಪಿದ ಯುವಕನಿಗೆ ಹೊಸ ಬದುಕಿತ್ತ ಯಕ್ಷಗಾನ.
ಪಾವನ ಚರಿತೆ.
ಯಕ್ಷಗಾನ ಕಲೆಯನ್ನೇ ವೃತ್ತಿಯಾಗಿಸಿ ಬದುಕಿನಲ್ಲಿ ಯಶಸ್ಸು ಕಂಡವರು ಅನೇಕ ಮಂದಿ ಇದ್ದಾರೆ. ಯಕ್ಷಗಾನ ಕಲೆಯನ್ನೇ ಆರಾಧಿಸುತ್ತಾ ಸ್ಟಾರ್ ಆದವರು ಇದ್ದಾರೆ. ಆದರೆ ಇಲ್ಲೊಬ್ಬರು ಯಕ್ಷಗಾನದ ಪಾತ್ರಗಳನ್ನು ಅನುಸರಿಸುತ್ತಾ ಕಲಾವಿದನೊಬ್ಬ ಪಾತ್ರ ಪೋಷಣೆಗೆ ಕಟ್ಟಿಕೊಟ್ಟ ಉದಾತ್ತ ಗುಣಗಳಿಂದ ಪ್ರೇರಿತನಾಗಿ ತಮ್ಮ ಬದುಕನ್ನೇ ಬದಲಿಸಿಕೊಂಡಿದ್ದಾರೆ. ಅಂದಹಾಗೆ ಈ ವ್ಯಕ್ತಿಯ ಪಾಲಿಗೆ ತನ್ನ ಬದುಕನ್ನೇ ಬದಲಿಸಿದ್ದು ದೇವಿ ಮಹಾತ್ಮೆ ಪ್ರಸಂಗದ ರಕ್ತಬೀಜನ ಪಾತ್ರ. ಕಟೀಲು ಮೇಳದಿಂದ ಅತ್ಯಧಿಕವಾಗಿ ಆಡಿಸಲ್ಪಡುವ ದೇವಿ ಮಹಾತ್ಮೆ ಪ್ರಸಂಗದಲ್ಲಿ ಕೊನೆಯದಾಗಿ ಬರುವ ರಕ್ತಬೀಜ ಸ್ವರೂಪದಲ್ಲಿ ಅಸುರನಾದರೂ ಉದಾತ್ತ ಗುಣಗಳನ್ನು ಹೊಂದಿರುವ, ತನ್ನ ವಧೆಗಾಗಿ ಬಂದಿರುವಂತಹ ದೇವಿಯನ್ನ ತಾಯಿಯಂತೆ ವರ್ಣಿಸುತ್ತಾ ತನ್ನ ರಕ್ಕಸ ಗುಣಗಳನ್ನೇ ಅವಲೋಕಿಸುವಂಥ ಪಾತ್ರ. ತನ್ನ ಅವಲಕ್ಷಣ ಗುಣಲಕ್ಷಣಗಳನ್ನೇ ವಿಲಕ್ಷಣವಾಗಿ ವರ್ಣಿಸುತ್ತಾ ದೇವಿಯನ್ನು ಸ್ತುತಿಸುವಂಥ ಪಾತ್ರ. ಅಸುರಿ ಗುಣಕ್ಕಾಗಿ ದೇವಿಯ ಜೊತೆಗೆ ಕಾದಾಡಿಯೇ ತೀರುತ್ತೇನೆಂದು ಹೇಳುವ ತನ್ನ ವೀರ ತೇಜಸ್ಸನ್ನು ತೋರಿಸುತ್ತಾ ಮೋಕ್ಷಕ್ಕಾಗಿ ಕೇಳಿಕೊಳ್ಳುವ ಚಿತ್ರಣವೇ ನೋಡುಗರನ್ನ ಮಂತ್ರಮುಗ್ಧಗೊಳಿಸುತ್ತದೆ.
ಇವಳನ್ನು ತಿಳಿಯದೆ ಇನಿತಾಯಿತೆ. ನಮ್ಮ ಅಮ್ಮ ನಮಗೆ ದೇವರು, ನಮ್ಮ ಅಮ್ಮ ಮತ್ತೊಬ್ಬನಿಗೆ ದೇವರಾಗಬೇಕು ಅಂತ ಇಲ್ಲ. ಒಬ್ಬನ ತಾಯಿ ಅವನಿಗೆ ದೇವರು, ಒಬ್ಬನ ತಾಯಿ ಉಳಿದವರಿಗೆಲ್ಲ ದೇವರಾಗಬೇಕು ಅಂತ ಇಲ್ಲ. ಇವಳು ಹಾಗಲ್ಲಲ್ಲ, ಲೋಕದವರೆಲ್ಲರಿಗೂ ದೇವರು, ಲೋಕದವರೆಲ್ಲರಿಗೂ ತಾಯಿ. ಯಾವ ಹೆಣ್ಣು ಮಗಳನ್ನು ನೋಡಿದ್ರು ತಾಯಿಯಾದ ಕ್ರೋಧವಶೆಯನ್ನು ನೋಡುತ್ತಿದ್ದ ಚಂಡಮುಂಡರು ಇವಳನ್ನು ನೋಡಿ ಕಾಮವಶರಾಗುತ್ತಾರೆ ಅಂತ ಆದ್ರೆ ಇದಕ್ಕಿಂತ ದೊಡ್ಡ ದುರಂತ ಮತ್ತೊಂದುಂಟ? ಹಾಗೆ ಕರ್ಮಫಲ ಬಿಟ್ಟು ಹೋಗ್ತದ? ಒಂದಲ್ಲ ಒಂದು ದಿವಸ ಬಂದೇ ಬರ್ತದೆ. ವಿಷದ ಬೀಜ ಬಿತ್ತಿದ್ರೆ ಅಮೃತದ ಫಲ ಬರ್ತದ? ನಾವು ಉಂಡದ್ದು ತೇಗಿನಲ್ಲಿ ಬರದೆ ಎಲ್ಲಿಗೆ ಹೋಗ್ತದೆ? ನಾವು ಮಾಡಿದರ ಪರಿಣಾಮ ಏನು ಮಾಡೋಣ ಹೇಳಿ?
ರಕ್ತಬೀಜನ ಪಾತ್ರದಲ್ಲಿ ಹಲವರು ಮಿಂಚು ಹರಿಸಿದ್ದೂ ಇದೆ. ಆದರೆ ಕಟೀಲು ಮೇಳದಲ್ಲಿ ಇತ್ತೀಚೆಗೆ ಕಲಾವಿದ ಗಣೇಶ್ ಶೆಟ್ಟಿ ಕನ್ನಡಿಕಟ್ಟೆ ತನ್ನ ವಾಕ್ಚಾತುರ್ಯದಿಂದಲೇ ರಕ್ತಬೀಜನ ಪಾತ್ರಕ್ಕೆ ಹೊಸ ಸ್ವರೂಪವನ್ನು ತುಂಬಿದ್ದಾರೆ.
ಬೆಳ್ತಂಗಡಿಯ ಕೇಶವ ಎನ್ನುವ ವ್ಯಕ್ತಿಯೊಬ್ಬರು ಅವರೇ ಹೇಳಿಕೊಂಡಂತೆ ಎಲ್ಲ ದುರ್ಬುದ್ಧಿಗಳನ್ನು ಮೈಗೂಡಿಸಿಕೊಂಡಿದ್ದಂತಹ ವ್ಯಕ್ತಿ. ತಾರುಣ್ಯದಲ್ಲಿ ಕುಡಿತದಿಂದ ತೊಡಗಿ ಅಹಂಕಾರ, ಧಾರ್ಷ್ಟ್ಯ, ರೌಡಿಸಂ, ಪೊಲೀಸು ಕೇಸು ಹೀಗೆ ಎಲ್ಲವನ್ನೂ ಕಂಡುಂಡವರು. ಇದೇ ಕಾರಣದಿಂದ ಬದುಕಿನಲ್ಲಿ ಎಲ್ಲ ಇದ್ರೂ ಏನೂ ಇಲ್ಲದಂಥವರಾಗಿ ಬದುಕನ್ನೇ ನರಕವಾಗಿಸಿಕೊಂಡಿದ್ರು. ಆದರೆ ಕಟೀಲು ದೇವಿಯ ಭಕ್ತನಾಗಿದ್ದ ಕಾರಣಕ್ಕೆ ಕೇಶವ ಕಟೀಲು ಮೇಳದ ಯಕ್ಷಗಾನಗಳ ಬಗ್ಗೆ, ದೇವಿ ಮಹಾತ್ಮೆ ಪ್ರಸಂಗದ ಬಗ್ಗೆ ಅಪಾರ ಆಸಕ್ತಿಯನ್ನು ಬೆಳೆಸಿಕೊಂಡಿದ್ರು. ಆಟ ನೋಡಲು ಹೋಗುವಾಗಲೂ ಶುದ್ಧವಾಗಿಯೇ ಹೋಗಿ ಕುಳಿತು ಬಿಡ್ತಿದ್ರು. ತಂದೆಯಿಂದ ಬಂದ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಎನ್ನುವ ಬಿರುದಿನ ಕಾರಣದಿಂದ ಇವರಿಗೆ ಸಣ್ಣಂದಿನಲ್ಲೇ ಹಣಕ್ಕೇನು ಕೊರತೆ ಇರಲಿಲ್ಲ. ಹಲವಾರು ಮಂದಿಗೆ ಉದ್ಯೋಗ, ಮನೆ ಕಟ್ಟಿಕೊಟ್ಟಿದ್ರೂ ಸ್ವಂತಕ್ಕೇನು ಮಾಡಲಾಗದೆ ತನ್ನದೇ ದುರಾಭ್ಯಾಸ, ದುರಳತನದಿಂದಾಗಿ ಬದುಕೇ ನರಕವಾಗಿದ್ರು. ಕೇಶವರಿಗೆ ಯಾರು ಏನೇ ಹೇಳಿದ್ರೂ ಮನಸ್ಸು ಪಕ್ವ ಆಗಿರಲಿಲ್ಲ. ಆದರೆ ಯಕ್ಷಗಾನ ನೋಡುತ್ತಲೇ ರಕ್ತಬೀಜನ ಪಾತ್ರ ಮಾಡ್ತಿದ್ದ ಗಣೇಶ್ ಶೆಟ್ಟಿಯವರ ಮಾತುಗಾರಿಕೆ ಮನಸ್ಸನ್ನ ಸೆಳೆದಿತ್ತು. ಬದುಕಿನ ತಪ್ಪು ಒಪ್ಪುಗಳನ್ನು ಹೇಳುತ್ತಾ ಜೀವನದ ಅರ್ಥವನ್ನ ಕಟ್ಟಿಕೊಡುತ್ತಿದ್ದ ಅರ್ಥಗಾರಿಕೆಯ ಸೊಗಸು ಕೇಶವರಿಗೆ ತನ್ನದೇ ಬದುಕಿನ ಚಿತ್ರಣವನ್ನ ಕಲಾವಿದ ರಂಗದಲ್ಲಿ ಹೇಳಿದಂತೆ ಭಾಸವಾಗ್ತಿತ್ತು.
ಜೀವನದಲ್ಲಿ ಗೆಲ್ಲುವುದು ದೊಡ್ಡ ವಿಷಯ ಅಲ್ಲ. ಬಾಲ್ಯದಿಂದಲೇ ಒಬ್ಬನಿಗೆ ಬಯಸಿದ್ದು ಸಿಗದೇ ಇದ್ರೆ, ಯಾವುದನ್ನು ಬಯಸಿದ್ರೂ ನನ್ನ ಕೈಗೆಟಕುವುದಿಲ್ಲ ಎನ್ನುವ ಭಾವ ಬಂದ್ರೆ, ಅವನ ಎದೆಯಲ್ಲಿ ಒಂದು ಛಾಲ ಎನ್ನುವುದು ಗಟ್ಟಿಯಾಗಿದ್ರೆ ಜೀವನ ಎಂತದ್ದು ಪ್ರಭ, ಪ್ರಪಂಚವನ್ನೇ ಗೆಲ್ತಾನೆ. ಅದಕ್ಕೆ ಉದಾಹರಣೆ ನಮ್ಮೊಡೆಯನಾದ ಶುಂಭ. ಒಂದು ಕಾಲದಲ್ಲಿ ಮಲಗಕ್ಕೆ ತೊಟ್ಟಿಲಿರ್ಲಿಲ್ಲ, ಉಣ್ಣುವುದಕ್ಕೆ ಅನ್ನ ಇರಲಿಲ್ಲ, ಅಲ್ಲ ಗಾಳಿ ಮಳೆಗೆ ಅವಿತುಕೊಳ್ಳುವುದಕ್ಕೆ ಒಂದು ಸರಿಯಾದ ಮನೆ ಇರಲಿಲ್ಲ. ಬಂಗಾರದ ಮನೆ ಕಟ್ಟಿಸಿದೆ, ಬೆಳ್ಳಿಯ ತೊಟ್ಟಿಲು ಕಟ್ಟಿಸಿದೆ, ಬೆಳ್ಳಿಯ ಬಟ್ಟಲಿನಲ್ಲಿ ಹಾಲನ್ನು ನೋಡಿಸಿದೆ, ಕಾಮಧೇನುವಿನ ಹಾಲಿನ ರುಚಿಯನ್ನು ತೋರಿಸಿದೆ, ಅವಿರ್ಭೋಜನ ದೈತ್ಯನೊಬ್ಬ ಮಾಡಬಹುದು ಎನ್ನುವಂತ ನಿದರ್ಶನವನ್ನು ಲೋಕಕ್ಕೆ ತೋರಿಸಿದೆ. ಯಾ ಹೇಗೆ ಇಷ್ಟೆಲ್ಲ ಸಾಧಿಸಿದೆ? ಹೇಗೆ ಲೋಕವನ್ನು ಗೆದ್ದು ಎನ್ನುವುದಾಗಿ ಮೇಲ್ನೋಟಕ್ಕೆ ಕಂಡರು ಲೋಕವನ್ನು ಗೆಲ್ಲುವುದು ದೊಡ್ಡ ವಿಷಯ ಅಲ್ಲ ಪ್ರಭು. ನಮ್ಮನ್ನು ನಾವು ಗೆದ್ದುಕೊಂಡಿರ್ಬೇಕು. ಇಂದ್ರನನ್ನು ಗೆದ್ದದ್ದು ದೊಡ್ಡ ವಿಷಯ ಅಲ್ಲ, ಎಲ್ಲರೂ ಗೆದ್ದಿದ್ದಾರೆ. ಇಂದ್ರಿಯಗಳನ್ನು ಗೆದ್ದಿದ್ದೀನಿ, ಅದು ನಿನ್ನ ದೊಡ್ಡ ಅಸ್ತಿಕೆ ಪ್ರಭು. ಯಾರು ಆಶೆಗೆ ದಾಸನಾಗಿರ್ತಾನ ಅದು ಅವ ಪ್ರಪಂಚದಲ್ಲಿ ಎಲ್ಲರಿಗೂ ದಾಸ. ಯಾಕೆ? ಅವನಿಗೆ ದೌರ್ಬಲ್ಯ ಇರ್ತದೆ. ಯಾರು ಆಶೆಯನ್ನೇ ತನ್ನ ದಾಸನಾಗಿರಿಸಿಕೊಳ್ತಾನ ಅವನಿಗೆ ಪ್ರಪಂಚವೇ ದಾಸ್ಯದಿಂದ ಒಪ್ಪಿಕೊಂಡು ಕೈ ಮುಗಿಯುತ್ತದೆ.
ದುರ್ಬುದ್ಧಿಯ ಕಾರಣಕ್ಕೆ ಅಸುರೀತನವನ್ನ ಮೈಗೂಡಿಸಿಕೊಂಡಿದ್ದ ಕೇಶವರಿಗೆ ರಕ್ತಬೀಜನ ಮಾತುಗಳು ತನ್ನ ಬದುಕಿನ ಪಥವನ್ನೇ ಬದಲಿಸಲು ಪ್ರೇರಣೆಯನ್ನ ಕೊಟ್ಟಿತ್ತು. ಸಹವಾಸ ದೋಷ, ಕುಡಿತದ ಚಟದಿಂದಾಗಿ ಬದುಕಿನ ಬಂಡಿಯನ್ನೇ ಓರೆಕೋರೆಯಾಗಿಸಿದ್ದ ಕೇಶವ 4-5 ವರ್ಷದಲ್ಲಿ ಯೂಟ್ಯೂಬ್ನಲ್ಲಿ ಗಣೇಶ್ ಶೆಟ್ಟಿ ಅವರು ನಡೆಸ್ತಿದ್ದಂತಹ ಹಲವು ಬಗೆಯ ಪಾತ್ರಗಳನ್ನು ನೋಡ್ತಲೇ ಹೊಸ ಬದುಕಿಗೆ ಹೆಜ್ಜೆಯನ್ನ ಇಟ್ಟಿದ್ರು.
ಎಲ್ಲ ಕೆಟ್ಟ ಚಟಗಳನ್ನು ಬದಿಗೊತ್ತಿ ಮದುವೆಯಾಗಿ ಇಬ್ಬರು ಮಕ್ಕಳನ್ನ ಪಡೆದು ಯಶಸ್ವಿ ಜೀವನವನ್ನು ನಡೆಸತೊಡಗಿದ್ದಾರೆ. ತನ್ನ ಬದುಕಿನ ಬದಲಾವಣೆಗೆ ಗಣೇಶ್ ಶೆಟ್ಟಿಯವರೇ ಕಾರಣ. ಅವರೇ ನನ್ನ ಪಾಲಿನ ದೇವರು. ಭಗವದ್ಗೀತೆಯನ್ನು ನಾನು ಎಂದೂ ಓದಿಲ್ಲ, ಆದರೆ ಅವರ ಮಾತುಗಳಿಂದಲೇ ಗೀತೆ ವೇದಾಂತಗಳ ಸಾರವನ್ನು ತಿಳಿದುಕೊಂಡಿದ್ದೇನೆ ಎನ್ನುತ್ತಾರೆ ಕೇಶವರು. ಇಂತಹ ಕೇಶವರು ಇತ್ತೀಚೆಗೆ ಗಣೇಶ್ ಶೆಟ್ಟಿಯವರನ್ನ ಹುಡುಕಿಕೊಂಡು ಹೋಗಿ ತಾಳಮದ್ದಲೆಯ ಮಧ್ಯದಲ್ಲೇ ಸನ್ಮಾನಿಸಿದ್ದಾರೆ. ಇತ್ತೀಚೆಗೆ ಕಾರ್ಕಳದ ಹೊಸ್ಮಾರಿನಲ್ಲಿ ನಡೆದ ತಾಳಮದ್ದಲೆಯ ಕಾರ್ಯಕ್ರಮದಲ್ಲಿ ಗಣೇಶ್ ಶೆಟ್ಟಿ ಅವರ ಜೊತೆಗೆ ಖ್ಯಾತ ಕಲಾವಿದ ಜಬ್ಬಾರ್ ಸೋಮೋ ಕೂಡ ಪಾಲ್ಗೊಂಡಿದ್ರು. ವಿಷಯ ತಿಳಿದು ಕೇಶವರು ಅಲ್ಲಿಗೆ ಹೋಗಿದ್ರು. ಸಂಯೋಜಕ ರಾಜವರ್ಮರ ಮೂಲಕ ಗಣೇಶ್ ಶೆಟ್ಟಿಯವರನ್ನ ಬದಿಗೆ ಕರೆದು ತಾನು ತಂದಿದ್ದ ಶಾಲು, ಹೂ ಹಣ್ಣಿನ ಸನ್ಮಾನವನ್ನು ಸ್ವೀಕರಿಸುವಂತೆ ಒಪ್ಪಿಸಿ ಕಾಲಿಗೆರಗಿದ್ದಾರೆ. ಈ ಪ್ರಸಂಗವನ್ನು ಸ್ವತಃ ಜಬ್ಬಾರ್ ಸೋಮೋ ಅವರೇ ಫೇಸ್ಬುಕ್ ಖಾತೆಯಲ್ಲಿ ಬರೆದುಕೊಂಡಿದ್ದು, ಒಬ್ಬ ಕಲಾವಿದನೆಂದರೆ ವೃತ್ತಿ ಬದುಕಿಗಷ್ಟೇ ಸೀಮಿತನಲ್ಲ, ಅಭಿಮಾನಿಗಳ ಪಾಲಿಗೆ ಪರಿವರ್ತನೆಯನ್ನು ತರಬಲ್ಲ ಎಂಬುದನ್ನು ಈ ಪ್ರಸಂಗ ಬಿಚ್ಚಿಟ್ಟಿದೆ ಎಂದು ಅಚ್ಚರಿಯನ್ನ ಹೊರಹಾಕಿದ್ದಾರೆ.
ಕೊಂಡಾಡಿದನು ಕೊಂಡಾಡಿದನು ಜಯ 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 ಜಯ. ಯಾ ದೇವಿ ಸರ್ವಭೂತೇಷು
ವಿದ್ಯಾರೂಪೇಣ ಸಂಸ್ಥಿತ.
ನಮಸ್ತಸ್ಯೇ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು
ಲಕ್ಷ್ಮೀ ರೂಪೇಣ ಸಂಸ್ಥಿತ.
ನಮಸ್ತಸ್ಯೇ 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 ನಮೋ ನಮಃ. ನಮೋ ಜಯ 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 ಜಯ. ಆ, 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 ಜಯ ಜಯ.
ಆಹಾ ಆಹಾ ಆಹಾ, ಕೋಟಿ ದಾನವರನ್ನು ಒಟ್ಟಿಗೆ ಸೇರಿಸಿಕೊಂಡು ಬಂದೆ. ಎಷ್ಟಿದ್ದರೇನು, ಉರಿಯುವ ಸೂರ್ಯನ ಮುಂದೆ ಮಿಣುಕು ಹುಳ ಗಣ್ಯವೇ. ನಮ್ಮವರ ವರ್ಚಸ್ಸೆಲ್ಲ ಮಿಣುಕು ಹುಳದ ಬೆಳಕು. ಇಲ್ಲಿರುವವಳು ಕೋಟಿ ಸೂರ್ಯ ಪ್ರಭೆಯಿಂದ ಪ್ರಕಾಶಿಸುವ ಪ್ರಕಟಣೆ ಉಳ್ಳವಳು. ಇಡೀ ಬೆಳಕು ತುಂಬಿದೆ. ಕತ್ತಲಿನ ಸಾಮ್ರಾಜ್ಯದ ಒಡೆಯನಾದಂತಹ ಶುಂಭಾಸುರನ ಆಳ್ವಿಕೆಯ ಕದಂಬವನ ಪ್ರಕಾಶದಿಂದ ರಂಜಿಸ್ತಾ ಉಂಟು. ನಾವು ಇಡೀ ಪ್ರಪಂಚ ಕತ್ತಲು ಮಾಡಲಿಕ್ಕೆ ಹೊರಟವರು. ನಿನ್ನ ಕಣ್ಣಳತೆ ದೂರದಲ್ಲಿರುವ ಕದಂಬವನದಲ್ಲಿ ಪೂರ್ತಿ ಕತ್ತಲು ಮಾಡಲಿಕ್ಕೆ ಆಗುವುದಿಲ್ಲ ಅಂತ ತೋರಿಸಿಕೊಟ್ಟಿದ್ದಾಳೆ. ಜಾತಿ ವೈರವನ್ನು ಬಿಟ್ಟ ವಾತಾವರಣ, ವಿಚಿತ್ರ ಸನ್ನಿವೇಶಗಳು, ಅಘಟಿತ ಘಟನೆಗಳು, ಒಂದೊಂದರ ಒಂದೊಂದರ ಮೂಲವನ್ನು ಹಿಡಿದು ಹೊರಟಾಗ ಪ್ರಪಂಚವನ್ನು ಕಣ್ಣ ಕೊನೆಯ ಮನೆಯಿಂದ ಆಡಿಸಬಲ್ಲಂತಹ ಜಗನ್ನಾಟಕ ಸೂತ್ರಧಾರಿಣಿ ತನಗೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ ಎನ್ನುವ ನಿರಾಳ ಭಾವದಿಂದ ತನ್ನ ತುಟಿಯಲ್ಲಿ ತಿಳಿನಾಗಿ ನಗೆಯನ್ನು ಲಾಸ್ಯವಾಡುತ್ತಾ ಕುಳಿತಿದ್ದಾಳೆ. ಆಹಾ, ನೋಡಿದೆ ನೋಡಿದೆ ನೋಡಿದೆ. ಬೆಳಕು ಹೆಚ್ಚಾದಷ್ಟು ಕಾಣುವುದು ಮಾತ್ರ ಅಲ್ಲ, ಬೆಳಕು ಹೆಚ್ಚಾದಷ್ಟು ಉರಿಯೂ ಹೆಚ್ಚಾಗ್ತದೆ. ಈ ಬೆಳಕಿನಲ್ಲಿ ಉರಿಯೇ ಇಲ್ಲ ನೋಡಿ. ನೋಡಿದವನಿಗೆ, ಅನುಭವಿಸಿದವನಿಗೆ ತಂಪಿನ ಅನುಭವವನ್ನು ಕೊಡುವ ಬೆಳಕು. ಯಾಕದು? ಅನುಗ್ರಹದಾಯಕಿಯ ಬೆಳಕು. ಕೆಲವರಿಗೆ ಉರಿಯಾಯಿತು, ಬುದಿಯಾಗಿ ಹೋದರು. ಯಾಕದು? ಇವಳ ಸಮಸ್ಯೆ ಅಲ್ಲ, ಅವರ ಭಾವದ ಸಮಸ್ಯೆ. ಹೊಲಕ್ಕೆ ಒಂದು ಬೇಲಿಯನ್ನು ಹಾಕಿರ್ತೇವೆ ನಾವು. ಯಾವುದೋ ತುಂಟ ದನವನ್ನು ಬೇಲಿ, ದನವೊಂದು ಬೇಲಿ ಹಾರ್ತದೆ, ಕಾಲಿಗೆ ಗಾಯ ಆಗ್ತದೆ. ಹಾಕಿದ ಬೇಲಿ ಹೊಣೆಯಲ್ಲ, ಹಾರಿದ ದನವೇ ಹೊಣೆ. ನಮ್ಮವರು ಸಾಯುವುದಕ್ಕೆ ಅವಳು ಹೊಣೆಯಲ್ಲ, ಬೇಲಿ ಹಾರಿದ ನಾವೇ ಹೊಣೆ. ಗಾಢ ಗರ್ವದಲ್ಲಿ ಕುಳಿತಿದ್ದಾಳೆ. ಯಾಕೆ ಈ ಗರ್ವ? ಕಾಲ ಎನ್ನುವ ಶಿಕ್ಷಕ ಹಿಡಿಯುವ ಬೆತ್ತವನ್ನು ಇವಳು ಹಿಡಿದಿದ್ದಾಳೆ. ಶಿಕ್ಷಕ ಬೆತ್ತ ಹಿಡಿದ್ರೆ ಮಾತ್ರ ವಿದ್ಯಾರ್ಥಿ ಸರಿಯಾಗುವುದು. ಎಲ್ಲಿಯಾದರೂ ನಾಳೆ ವಿದ್ಯಾರ್ಥಿಗಳಿಗೆ ಹೊಡಿಬಾರ್ದು, ಬೆತ್ತ ಹಿಡಿಬಾರ್ದು ಅಂತ ಶಿಕ್ಷಕರಿಗೆ ಶಾಸನ ಮಾಡಿದರೆ ಮತ್ತೆ ವಿದ್ಯಾರ್ಥಿಗಳಿಗೆ ಶಿಕ್ಷಕ ಹೊಡೆಯುವುದಲ್ಲ, ಊರಿನವರು ಹೊಡಿತಾರೆ. ಇದು ನಮ್ಮ ಸ್ಥಿತಿ ಹಾಗಾದದ್ದು. ನಾವು ಒಟ್ಟು ಅತಿಕ್ರಮಣ ಮಾಡಿದ್ದು. ಹೊಟ್ಟೆಗೆ ತಿನ್ನಲಿಕ್ಕೆ ಹವಿರ್ಭೋಜನ ಬೇಕಾ ನಮಗೆ? ಅನ್ನ ಇಲ್ವಾ ನಮಗೆ? ವೆಚ್ಚ ಮಾಡಲಿಕ್ಕೆ ಶೋಣಿತಾಪುರದಲ್ಲಿ ಏನು ಬರಗಾಲ ಬಂದಿದ್ದ? ಅದು ಹೇಗೆ ಅಂತ ಕೇಳಿದರೆ, ನಮಗೆ ಬೇಕು ಅಂತ ಹೋದದ್ದಲ್ಲ, ಅವನಿಗೆ ಇರಬಾರ್ದು ಅಂತ ಹೋದದ್ದು. ಅದಕ್ಕೆ ಸರಿಯಾಗಿ ಆಧುನಿಕವಾಗಿ ಏನು ಹೇಳೋದು ಗೊತ್ತುಂಟ? ಆತ್ಮಾಹುತಿ ದಳದವರು ಅಂತ ಹೇಳುದು. ಅವರು ಬದುಕುವುದಿಲ್ಲ, ಮತ್ತೊಬ್ಬರನ್ನು ಉಳಿಲಿಕ್ಕೆ ಬಿಡುವುದಿಲ್ಲ. ಆ ಸಾಧ್ಯತೆಯ ಭಾವದವರು ನಾವು. ಇಲ್ಲದೆ ಹೋದರೆ ವೇದ ವೇದಾಂಗಗಳನ್ನು ಅರೆದು ಕುಡಿದ ಶುಂಭನಿಗೆ ವೇದಯುಗದ ಅಗ್ರಮಾನ್ಯ ದೇವತೆಯಾದ ಸಾಂಪ್ರದಾಯಿಕ ಪ್ರತಿನಿಧಿಯಾದ ಇಂದ್ರನಿಗೆ ಘಾತಿಸಕೂಡದು ಎನ್ನುವಂತಹ ಪ್ರಾಥಮಿಕ ಪ್ರಜ್ಞೆ ಇಲ್ವೇ? ಇಲ್ಲದೆ ಅಲ್ಲವಲ್ಲ. ನಾವು ವೈಚಾರಿಕ ವಿರೋಧವನ್ನು ಬಿಟ್ಟು ವೈಯಕ್ತಿಕ ವಿರೋಧಕ್ಕೆ ಯಾವಾಗ ಹೋಗ್ತೇವೋ ಆಗ ನಮ್ಮ ಮಟ್ಟ ಕೆಳಗೆ ಬರ್ತದೆ. ಸ್ಪರ್ಧೆ ಹೆಚ್ಚಾದಷ್ಟು ಉತ್ತಮ ಗುಣಮಟ್ಟದ ವಸ್ತು ಬರ್ತದೆ, ಕಳಪೆ ಗುಣಮಟ್ಟದ ವ್ಯಕ್ತಿಗಳು ಹುಟ್ಟುತ್ತಾರೆ. ಸ್ಪರ್ಧೆಯ ಬಹುದೊಡ್ಡದಾದಂತಹ ಸಾಧ್ಯತೆ ಮತ್ತು ದುರಂತ ಅದು. ನಮಗೂ ದೇವತೆಗಳಿಗೂ ಆದ ಸ್ಪರ್ಧೆಯಿಂದ ಶುಂಭನಲ್ಲಿರುವ ಸಾಧನೆ ಕಂಡಿತು, ಅದರೊಟ್ಟಿಗೆ ಅವನಲ್ಲಿರುವಂತಹ ಸಂಸ್ಕಾರದ ಕೆಳಮಟ್ಟವೂ ಕಂಡಿತು. ಕೂಡದಲ್ಲ. ಹಾಗಾಗಿ ಇವಳು ಗಾಢ ಗರ್ವದಲ್ಲಿ ಬರಬೇಕಾಯಿತು. ಇವಳನ್ನು ತಿಳಿಯದೆ ಇನಿತಾಯಿತೆ. ನಮ್ಮ ಅಮ್ಮ ನಮಗೆ ದೇವರು, ನಮ್ಮ ಅಮ್ಮ ಮತ್ತೊಬ್ಬನಿಗೆ ದೇವರಾಗಬೇಕು ಅಂತ ಇಲ್ಲ. ಒಬ್ಬನ ತಾಯಿ ಅವನಿಗೆ ದೇವರು, ಒಬ್ಬನ ತಾಯಿ ಉಳಿದವರಿಗೆಲ್ಲ ದೇವರಾಗಬೇಕು ಅಂತ ಇಲ್ಲ. ಇವಳು ಹಾಗಲ್ಲಲ್ಲ, ಲೋಕದವರೆಲ್ಲರಿಗೂ ದೇವರು, ಲೋಕದವರೆಲ್ಲರಿಗೂ ತಾಯಿ. ಯಾವ ಹೆಣ್ಣು ಮಗಳನ್ನು ನೋಡಿದ್ರು ತಾಯಿಯಾದ ಕ್ರೋಧವಶೆಯನ್ನು ನೋಡುತ್ತಿದ್ದ ಚಂಡಮುಂಡರು ಇವಳನ್ನು ನೋಡಿ ಕಾಮವಶರಾಗುತ್ತಾರೆ ಅಂತ ಆದ್ರೆ ಇದಕ್ಕಿಂತ ದೊಡ್ಡ ದುರಂತ ಮತ್ತೊಂದುಂಟ? ಹಾಗೆ ಕರ್ಮಫಲ ಬಿಟ್ಟು ಹೋಗ್ತದ? ಒಂದಲ್ಲ ಒಂದು ದಿವಸ ಬಂದೇ ಬರ್ತದೆ. ವಿಷದ ಬೀಜ ಬಿತ್ತಿದ್ರೆ ಅಮೃತದ ಫಲ ಬರ್ತದ? ನಾವು ಉಂಡದ್ದು ತೇಗಿನಲ್ಲಿ ಬರದೆ ಎಲ್ಲಿಗೆ ಹೋಗ್ತದೆ? ನಾವು ಮಾಡಿದರ ಪರಿಣಾಮ ಏನು ಮಾಡೋಣ ಹೇಳಿ? ನಾವು ಕೆಟ್ಟದ್ದು ಮಾಡಿದ್ದೇವೆ ಅಂತ ಈಗ ಒಳ್ಳೇದಾಗ್ಲಿಕ್ಕೆ ಹೋಗುದಾ? ಶುಂಭನ ಕೂಡಿ ಭಾಷೆಯನ್ನು ಬಂದಿ, ಅವನಲ್ಲಿ ಹೇಳಿ ಬಂದಿದ್ದೇನಲ್ಲ. ಈಗ ಇವಳು ದೇವರೇ ಆಗಿರ್ಬೋದು, ಶುಂಭನನ್ನು ಬಿಡ್ಲಿಕ್ಕೆ ಆಗ್ತದೆ ನನಗೆ? ಬಂಗಾರದ ತೊಟ್ಟಿಲಿರ್ಲಿ, ವಜ್ರದ ಚಿತ್ತಾರ ಇರಲಿ, ಮಾಣಿಕ್ಯದ ಚಿತ್ರ ಭಿತ್ತಿಗಳಿರ್ಲಿ, ಮಗುವಿಗೆ ತೊಟ್ಟಿಲಿಗಿಂತ ಹೆಚ್ಚು ತಾಯಿಯ ಮಡಿಲಲ್ಲೇ ಸುಖ ಸಿಗುವುದಲ್ವ? ಇವಳು ಎಷ್ಟು ಆಕರ್ಷಕವಾಗಿಯೇ ಕಾಣಲಿ, ಇವಳು ಯಾವ ಬಂಗಾರದ ಉಯ್ಯಾಲೆಯಲ್ಲೇ ಕುಳಿತುಕೊಳ್ಳಿ, ಇವಳು ಯಾವ ವಜ್ರದ ಹೊಳಪನ್ನೇ ಬೀರಲಿ, ನಮಗೆ ಅನ್ನ ಕೊಟ್ಟ ಶುಂಭನೆನ್ನುವ ತಾಯಿಯ ಮಡಿಲೇ ಹೆಚ್ಚು ಸುಖ. ಆ ತಾಯಿ ಇದ್ದಾಳೋ ಇವಳು ಬೇಕು, ಆ ತಾಯಿ ಹೋಗುತ್ತದೋ ಇವಳಿದ್ದು ಏನು ಪ್ರಯೋಜನ? ನಾವೊಂದೊಂದು ಹೆಜ್ಜೆ ಇಡುವುದು ಇದ್ರೂ ಅದು ಶುಂಭನಿಗೆ ಬೇಕಾಗಿ. ಶುಂಭನಿಗೆ ಬೇಕಾಗಿ ನಮಗೇನು ಮಾಡುವುದಕ್ಕಾಗ್ತದೆ? 4 ದಿವಸದ ಆಯುಷ್ಯವನ್ನು ಕೇಳೋಣ, ಪ್ರಾರ್ಥಿಸಿ ಪ್ರಯತ್ನಿಸುವ. ಒಲಿದ್ರೆ ಪ್ರಸಾದ, ಒಲಿಯದಿದ್ರೆ ಹೇಗೂ ರಥ ಬರಿದಾಗಿ ಉಂಟಲ್ಲ, ನನ್ನ ಹೆಣ ಒಂದು ಇಲ್ಲಿಗೆ ಬಿಡ್ಲಿಕ್ಕಿಲ್ಲ, ಅಲ್ಲಿಗೆ ಕೊಂಡು ಹೋದಾರು, ಪ್ರಯತ್ನ ಮಾಡು.
ಏಳಾಂಕ ನಿಭವಕ್ತ್ರೇ ನೀನೇ ನಿನಗೆ ಅಮ್ಮ.
ಆ
ಜಯ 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 ತ್ವಂ ದೇವಿ ಚಾಮುಂಡೆ ಜಯ ಭೂತಾಪಹಾರಿಣಿ ಜಯ ಸರ್ವಗತೇ ದೇವಿ ಕಾಳರಾತ್ರಿ ನಮೋಸ್ತು. ಪಾದದ್ವಯಗಳಿಗೆ ಪೊಡಮಟ್ಟಿದ್ದೇನೆ.
ಎದ್ದೇಳಯ್ಯ.
ನನ್ನ ಹೆಸರು rakthabeeja.
ಸರಿ.
ಶೋಣಿತಾಪುರದಿಂದ ಬಂದೆ.
ಓಹೋ.
ಶುಂಭ ದೊರೆ ನನಗೆ ಒಡೆಯನೂ ಹೌದು, ನನಗೆ ಮಾವನೂ ಹೌದು.
ಹೌದೇ?
ಅವನೇ ನನ್ನ ಬಯಸಿದ.
ನಿಜ.
ನಾನು ಹೆಚ್ಚು ವಿವರಿಸುವುದಿಲ್ಲ.
ಪ್ರಕರಣ ಗೊತ್ತಿದೆ.
ನಿನಗೆ ಗೊತ್ತುಂಟಲ್ಲ.
ಹೌದು.
ನಿನ್ನ ಮೂಲಕವೇ ಮುಂದುವರಿದದ್ದಲ್ವ? ಅಮ್ಮ.
ಏನಯ್ಯ?
ಏಳಾಂಕ ನಿಭವಕ್ತ್ರೆ. ಆ ಚಂದ್ರನಲ್ಲಿ ಒಂದು ಕಲೆ ಉಂಟಂತೆ.
ಹೌದು.
ಯಾವ ಕಲೆ?
ಯಾವುದು?
ಮೃಗದ ಕಲೆ. ನಿನ್ನ ಮುಖ ಎನ್ನುವ ಚಂದ್ರನಲ್ಲಿಯೂ ಒಂದು ಕಲೆ ಉಂಟು. ಆ ಮುಖಕ್ಕೆ ಬೀಳುವ ಮುಂಗುರುಳು ಎನ್ನುವ ಕಪ್ಪು ಕಲೆ.
ಹೌದು.
ಕಪ್ಪು ಪವಿತ್ರ ಅಮ್ಮ. ಸಮುದ್ರ ಕಪ್ಪು ಪವಿತ್ರ, ಆಕಾಶ ಕಪ್ಪು ಪವಿತ್ರ, ಕಪಿಲದನ ಕಪ್ಪು ಪವಿತ್ರ, ಶಾಲಿಗ್ರಾಮ ಶಿಲೆ ಕಪ್ಪು ಪವಿತ್ರ, ಕಸ್ತೂರಿ ಕಪ್ಪು ಪವಿತ್ರ, ಕರಿಮಣಿ ಕಪ್ಪು ಪವಿತ್ರ. ಬೇಕಾದ್ರೆ 100 ತೊಲ ಬಂಗಾರ ಹಾಕ್ಲಿ, ಕರಿಮಣಿಗಿದ್ದ ಗೌರವ ಒಡವೆಗಿಲ್ಲ.
ಹೌದು. ಅದುವೇ ಪ್ರಧಾನ.
ಅದಕ್ಕೆ ಒಡವೆ ಅಂತಲೇ ಕರೆಯುವುದು. ಎಂಥದೇ ಇಲ್ಲಿ ಇಲ್ಲಿ ಒಂದು ಮಣಿ ಇದ್ರೆ ಕರಿಮಣಿಗೆ ಒಂದು ಯೋಗ್ಯತೆಯೇ ಬೇರೆ.
ಹೌದು.
ಕಪ್ಪಿನಲ್ಲಿ ಅಪವಿತ್ರ ಒಂದೇ ಅಮ್ಮ.
ಯಾವುದು?
ಕಪ್ಪು ಹಣ.
ಉಳಿದದ್ದೆಲ್ಲ ಪವಿತ್ರವೇ ಅಮ್ಮ. ಈ ಪ್ರಕರಣದಲ್ಲಿ ಒಂದು ಪವಿತ್ರವಾದ ಕರಿಮಣಿ ಕಟ್ಟಲಿಕ್ಕೆ ಹೊರಟ್ರೆ ನೀನು ಕಲಹವನ್ನು ಅಪೇಕ್ಷಿಸಿ ಒಂದು ಕಾಳಗಕ್ಕೆ ಮುಂದುವರಿದೆಯಲ್ಲ.
ನಿಜ.
ನಮ್ಮೆಲ್ಲರನ್ನು ತೆಗೆಯುವುದು ಅಂತ ನಿರ್ಣಯ ಮಾಡಿದ್ಯಾ?
ಖಂಡಿತ.
ತೆಗೆದು ಪ್ರಯೋಜನ ಏನಮ್ಮ?
ಯಾಕೆ?
ಮಹಿಷಾದಿಗಳನ್ನು ತೆಗಿಲಿಲ್ವಾ ನೀನು?
ತೆಗೆದಿದ್ದೇನೆ.
ಅಲ್ಲಿಗೆ ಮುಗೀತಾ?
ಮುಗಿಲಿಲ್ಲ.
ಮತ್ತೆ ಶುಂಭ ಬರ್ಲಿಲ್ವಾ?
ಬಂದಿದ್ದಾನೆ.
ಈಗ ಅವನನ್ನು ತೆಗೆದ್ರೆ ಮತ್ತೊಬ್ಬ ಬರುದಿಲ್ವಾ?
ಬಂದಾರಾ?
ಬರದೆ ಇದ್ದಾರಾ?
ಓಹೋ.
ಒಂದೇ ಹೇಳ್ತೇನಮ್ಮ.
ಯಾವುದು?
ಒಳ್ಳೆ ಬೀಜ ಆದ್ರೆ ನಾವು ನೆಟ್ಟು ಗೊಬ್ಬರ ಹಾಕಿ ಆಗಾಗ ನೋಡಬೇಕಾಗ್ತದೆ. ಕೆಟ್ಟ ಬೀಜ ನಮಗೆ ಗೊತ್ತಿಲ್ಲದೆ ಹುಟ್ಟುತ್ತದೆ.
ಹೌದು.
ಹೌದು, ಅದು ಲೋಕದ ಕ್ರಮ. ಹಾಗಾಗಿ ಮತ್ತೆ ಬಂದ್ರೆ ಮತ್ತೆ ಇಳಿದು ಬರಬೇಡುವ.
ಬರಬೇಕು.
ಯಥಾರ್ಥ ಹೇಳ್ತೇನಮ್ಮ, ಎಷ್ಟು ಸಲ ದೇವಿ ಮಹಾತ್ಮೆ ಆಗುದು ನೀನು ಅದೇ ಇಳಿದು ಬರುವುದು ದೇವಿ ಮಹಾತ್ಮೆ, ಇಳಿದು ಬರುವುದು ದೇವಿ ಮಹಾತ್ಮೆ.
ಅಂದ್ರೆ?
ಕೆಲವರಿಗೆಲ್ಲ ಉಂಟು ದಿವಸ ದೇವಿ ಮಹಾತ್ಮೆ ಆಗ್ಬೇಕು ಅಂತ ಹೌದು, ಯಾಕಂದ್ರೆ ನಿದ್ರೆಯಿಂದ ಎದ್ದು ಮಾತಾಡ್ಬೋದಲ್ವಾ, ಸಮಸ್ಯೆ ಇಲ್ಲಲ್ಲ.
ಏನಂತ? ಅವರ ಅಪೇಕ್ಷೆ.
ಆದ್ರೆ ಎಷ್ಟು ಸಲ ಪುನಃ ಒಂದು ದೇವಿ ಮಹಾತ್ಮೆಯಲ್ಲಿ ಕತೆ ಹೊಸತು ಮಾಡಿದ್ರೆ ಹೇಗಮ್ಮ?
ಯಾವ ರೀತಿಯಲ್ಲಿ?
ಈ ಸಲ ಶುಂಭನ ತಲೆ ಕಡಿಲಿಕ್ಕಿಲ್ಲ.
ಬದಲಾಗಿ
ತಲೆ ಕಡಿಯುವುದು ದೊಡ್ಡ ವಿಷಯ ಅಲ್ಲ, ತಲೆ ತೆಗೆಯುವುದು ದೊಡ್ಡ ವಿಷಯ ಅಲ್ಲ, ತಲೆಯಲ್ಲಿ ಇದ್ದದ್ದು ತೆಗೆಯುವುದು ದೊಡ್ಡ ವಿಷಯ.
ಹೌದಾ?
ಹೌದು, ಕೆಲವರ ತಲೆಯಲ್ಲಿ ಇರ್ತದಲ್ವಾ, ಅದನ್ನು ತೆಗಿಬೇಕು. ನಮ್ಮ ಶುಂಭನ ತಲೆಯಲ್ಲಿರುವ ದುಷ್ಟತನವನ್ನು ತೆಗಿ ಅವನೇ ಕೈ ಮುಗಿಯುವ ಹಾಗೆ ಮಾಡು. ಅದು ನಿಜವಾದ ದೇವಿ ಮಹಾತ್ಮೆ. ಮತ್ತೆ ಯಾವಾಗಲೂ ದೇವೇಂದ್ರ ಬಂದು ಜಯತು ಜಯತು ಅಂತ ಹೇಳುದು ದೇವಿ ಮಹಾತ್ಮೆ, ಶುಂಭ ಬಂದು ಜಯ ಜಯ ಅಂತ ಹೇಳಿ ಅದು ನಿಜವಾದ ದೇವಿ ಮಹಾತ್ಮೆ. ಒಂದು ಪರಿವರ್ತನೆ ಮಾಡಮ್ಮ, ದೊಡ್ಡ ಮನಸ್ಸು ಮಾಡು.
ರಕ್ತಬೀಜಾಸುರ, ಭಕ್ತಿಯಿಂದ ಕೈ ಮುಗಿಯುವ ನಿನ್ನನ್ನು ಕಂಡಾಗ ನನಗೆ ಯಾಕೋ ಆಶ್ಚರ್ಯವಾಗುತ್ತಾ ಇದೆಯಲ್ಲ.
ಯಾಕದು?
ಕಟುಕನ ಮನೆಯಲ್ಲಿ ಬೆಳೆದಿರುವ ಶುಕವೊಂದು ಮಧುರವಾಗಿ ಮಾತನಾಡುವುದಕ್ಕೆ ಹೊರಟಿದೆಯಲ್ಲ.
ಬೆಳೆದದ್ದು ಎಲ್ಲಿ ಆದ್ರೆ ನಮ್ಮ ತನ್ನರಿವೇ ಗುರು.
ಗುರು ಲಘುವಿನ ವ್ಯತ್ಯಾಸವನ್ನು ಅರ್ಥವಿಸಿಕೊಂಡಂತ ಪ್ರಾಜ್ಞ ನೀನಲ್ವೇ? ಮತ್ತ್ಯಾಕೆ ಅಸಾಮಾನ್ಯಳಾದಂತ ನನ್ನನ್ನು ಸಾಮಾನ್ಯ ಶುಂಭನ ಜೊತೆಯಲ್ಲಿ ತುಲನೆ ಮಾಡುವುದಕ್ಕಾಗಿ ಹೊರಟಿದ್ಯಾ?
ನಿನ್ನೊಟ್ಟಿಗೆ ಸೇರಿದ್ರೆ ಅವನ ಅಸಾಮಾನ್ಯನಾಗ್ತಾನೆ.
ಅಸಾಮಾನ್ಯತೆ ಎನ್ನುವುದು ಅವರವರ ಯೋಗ್ಯತೆಯಿಂದ ಮೂಡಿ ಬರಬೇಕು. ರಕ್ತಬೀಜ ಹಾಳಾದಂತ ಹಾಲಿನಿಂದ ನೈವೇದ್ಯ ಮಾಡುವುದಕ್ಕೆ ಸಾಧ್ಯ ಉಂಟೇನೋ?
ನಿನ್ನ ಕೈಗೆ ಸಿಕ್ಕಿದ್ರೆ ಆಗ್ತದೆ.
ಆದರೂ ಕೆಸರಿನ ಕೂಪಕ್ಕೆ ಬಿದ್ದವನನ್ನು ಮೇಲೆತ್ತಬೇಕು ಅಂತ ಆದ್ರೆ ಮೊದಲು ಬಿದ್ದವ ಕೈಗೊಡಬೇಕು ತಾನೆ.
ಕೆಸರಿನಲ್ಲೇ ಬಿದ್ದಿರ್ಲಿಕ್ಕೆ ನಮ್ಮ ಶುಂಭ ಮಹಿಷನ ಹಾಗೆ ಕೋಣನ?
ಮತ್ತೆ ಜಾಣತನವೇನಿದ್ದರೂ ಮನೆಯನ್ನು ಬೆಳಗಿಸುವಂತ ದೀಪವಾಗಬೇಕೆ ಹೊರತು ಮನೆಯನ್ನು ಸುಡುವಂತ ಬೆಂಕಿ ಆಗಬಾರದಲ್ಲ.
ಅವ ಜಾಣ. ನಿನ್ನ ಸೆರಗಿನಲ್ಲಿರುವ ಕಡಲಿನ ನೀರನ್ನು ಹಾಕು, ಬೆಂಕಿಯನ್ನು ಆರಿಸು.
ಅದಕ್ಕಿಂತ ಮಿಗಿಲಾದ ಶರದಿಯನ್ನು ಸಜ್ಜನರ ಕಣ್ಣೀರಿನಿಂದಲೇ ಸೃಜಿಸಿದ್ದಾನೆ ನಿಮ್ಮೊಡೆಯ. ಅದರಲ್ಲಿ ಮುಳುಗಿ ಹೋದವನು ಎಚ್ಚರ ಎಚ್ಚರ.
ಅನುಗ್ರಹದ ನೌಕೆ ಕಳುಹಿಸಿ ದಾಟಿಸಿ ದಡ ಸೇರಿಸಿ.
ನಂಬಿಕೆ ಇಲ್ಲದವನಿಗೆ ಅಂಬಿಕೆ ಇದ್ದೇನು ಪ್ರಯೋಜನ ಅಂತ ಬೇಕಲ್ಲ.
ನಂಬಿಕೆ ಇಲ್ಲದ್ರೆ ಅಂಬುಜಾಸನ ಓಡಿ ಓಡಿಕೊಂಡು ಬಂದು ಒಲಿದು ಹೊರಗೊಡ್ತಾನೆ.
ಅದು ನಂಬಿಕೆಯಿಂದ ಅಲ್ವಲ್ಲ, ತನ್ನದಾದಂತ ಸ್ವಾರ್ಥ ಸಾಧನೆಯಿಂದ ಪ್ರೀತಿಯನ್ನು ತಪದ ಮೂಲಕವಾಗಿ ಮೆಚ್ಚಿಸಿದ ಅಜೇಯವಾದ ವರವನ್ನು ಸಂಪಾದನೆ ಮಾಡಿಕೊಂಡ.
ಮತ್ತೆ?
ಪಡೆದ ವರವನ್ನು ಸದುಪಯೋಗ ಪಡಿಸುವುದರ ಬದಲಾಗಿ ದುರುಪಯೋಗ ಪಡಿಸಿದ. ಪರಿಣಾಮದಿಂದ ಏನಾಯಿತು ಬಲ್ಲೆಯ?
ಏನಾಯ್ತು?
ತನ್ನ ಸರ್ವಸ್ವವೆಲ್ಲವನ್ನು ಕಳೆದುಕೊಂಡಿದ್ದನಲ್ಲ.
ಆದ್ರೂ ಇನ್ನು ಆತ್ಮಬಲ ಗಟ್ಟಿ ಉಂಟ.
ಅದು ಯಾವತ್ತು ಕುಗ್ಗಿ ಹೋಗಿದೆ ಅಲ್ಲ.
ಹೇಗೆ?
ಇಲ್ಲವಾದ್ರೆ ನಿಮ್ಮನ್ನು ಯಾಕೆ ಕಳುಹಿ ಕೊಡ್ತಾನೆ?
ಅದು ಅವನ ಆತ್ಮಬಲದ ಪ್ರತೀಕವಾದ ಒಂದೊಂದು ಅವಯವಗಳಮ್ಮ. ಅವನ ಮುಖ ಒಂದು, ಅವನ ಕೈ ಒಂದು, ಅವನ ಎದೆ ಒಂದು, ಅವನ ತಾದಂತ ಆತ್ಮಬಲ ಒಂದು, ಹೀಗೆ ಒಂದೊಂದು ಸ್ಫುಟಗೊಂಡದ್ದು.
ನಮಗೆ ಇದ್ದಾಗ ಮೌಲ್ಯ ಗೊತ್ತಾಗುದಿಲ್ಲಮ್ಮ.
ಮತ್ತೆ
ಅವ ಪೂರ್ತಿ ನಾವು ಯೋಚಿಸಿದಷ್ಟು ನಾವು ನಿರೀಕ್ಷಿಸಿದಷ್ಟು ಮಾಡ್ಲಿಲ್ಲ ಅಂತ ಹೇಳ್ತೇವೆ. ಎಲ್ಲಿಯಾದ್ರೂ ಅವ ತಪ್ಪಿದ್ರೆ ಗೊತ್ತಾಗ್ತದೆ.
ಹೌದು.
ಅವನ ಜಾಗಕ್ಕೆ ಜನವೇ ಇಲ್ಲ. ಅವನ ಆತ್ಮಬಲದಿಂದಲೇ ನಡೆಯುವುದಮ್ಮ. ಹಾಗಾಗಿ ಆತ್ಮಬಲ ವಿಹೀನನಲ್ಲ, ಆತ್ಮದಂತಿರುವ ಅವನ ಬಲಗಳಾಗಿ ನಾವು ಬಂದಿದ್ದೇವೆ.
ಅದೇ ಹೌದು ಅಂತಾದ್ರೆ ನನ್ನ ವಿಚಾರವನ್ನು ತಿಳಿದ ಕೂಡಲೇ ನಿನ್ನ ಒಡೆಯ ಬರಬೇಕಿತ್ತು. ಬದಲಾಗಿ ಕೇವಲ ಸ್ತ್ರೀ ಭ್ರಾಂತನಾಗಿ ನಿಮ್ಮನ್ನೆಲ್ಲ ಕಳುಹಿಕೊಟ್ಟು ನನ್ನಿಂದಲೇ ಕೊಲ್ಲಿಸುತ್ತ ಅರಮನೆಯಲ್ಲಿ ಕುಳಿತಿರುವ ನಿನ್ನೊಡೆಯ ರಣ ಹೇಳಿ ಅವನನ್ನು ಹೊಗಳುತ್ತೀರ ಅಲ್ಪ.
ತನ್ನಯ ತನಯ ಸಪ್ತ ಮಾತ್ರೆಗೆರ ಸಾಗದೆ.
ಈತನಲ್ಲಿ ಹೋರಾಟವನ್ನು ಮುಂದುವರಿಸುವುದಕ್ಕೆ ಬೇಕಾಗಿ ನನ್ನ ತನುವನ್ನೇ ಆಲೋಗಿಸಿ ಸಪ್ತ ಮಾತೃಕೆಯರನ್ನು ಸೃಜಿಸಿದ್ದೇನೆ.
ಕೋಟಿ ಸಂಖ್ಯೆ.
ರಕ್ತಬೀಜನ ಹೊಳೆ ಹಿಡಿದು ಇಬ್ಬಾಗವಾಗಿದೆ. ಸುರಿಯುತ್ತಾ ಇದೆ ಶೋಣಿತ ಧಾರೆ, ಧಾವಿಸುತ್ತಾ ಇದೆ ಅಸುರ ಸಮೂಹ.
ಇಷ್ಟೇ ಅಲ್ವಾ, ನಮ್ಮ ಮನೆ ನೋಡು 3 ಕೋಟಿ ಆಗ್ಬೋದು.
ಇವುಗಳ ನಾಶ ಆಗಬೇಕು. ಧರಿತ್ರಿಯಲ್ಲಿ ನಾಲಿಗೆಯನ್ನು ಚಾಚುತ್ತಾ ರಕ್ತೇಶ್ವರಿ.